ಹೀಗೆ Katheyondu Shuruvagide.
ಕ್ರಿಸ್ತಪೂರ್ವ 350ರಿಂದ ಕ್ರಿಸ್ತಶಕ 1000ದವರೆಗೆ ಈ ನಾಡಿನಲ್ಲಿ ಗಂಗ ರಾಜವಂಶ ಬಲಶಾಲಿಯಾಗಿ ಆಡಳಿತ ನಡೆಸುತ್ತಿತ್ತು. ಅವರ ರಾಜಧಾನಿ ಮೊದಲು ಕೋಲಾರದಲ್ಲಿ, ನಂತರ ತಲಕಾಡಿನಲ್ಲಿತ್ತು. ಆಗ ಬೆಂಗಳೂರಿನ ನೆಲದಲ್ಲಿ ನಗರವೋ ಊರೋ ಇರಲಿಲ್ಲ. ತದನಂತರ 10ನೇ ಶತಮಾನದಿಂದ 14ನೇ ಶತಮಾನದವರೆಗೆ ಹೊಯ್ಸಳ ರಾಜವಂಶವು ಈ ಭಾಗದಲ್ಲಿ ಆಡಳಿತ ನಡೆಸುತ್ತಿದ್ದರು. ಒಂದು ದಿನ ಹೊಯ್ಸಳರ ಮಹಾರಾಜ ವೀರಬಲ್ಲಾಳನು ಬೇಟೆಗೆಂದು ಈ ಅರಣ್ಯ ಪ್ರದೇಶಕ್ಕೆ ಬಂದಾಗ ಈ ಭಾಗದ ದಟ್ಟ ಅರಣ್ಯದಲ್ಲಿ ದಾರಿ ತಪ್ಪಿದನು. ದಾರಿಯನ್ನು ಹುಡುಕುತ್ತಾ ಅರಣ್ಯದಲ್ಲಿ ಮುಂದುವರೆದಾಗ ವೀರಬಲ್ಲಾಳನ ಕಣ್ಣಿಗೆ ದೂರದಲ್ಲಿ ಒಬ್ಬ ವೃದ್ಧೆ ಬೆಂದಕಾಳು ಅಡುಗೆ ಮಾಡುತ್ತಿರುವ ದೃಶ್ಯ ಗೋಚರಿಸಿತು. ಆಯಾಸದಿಂದ ಬಂದ ರಾಜನಿಗೆ ಆ ವೃದ್ಧೆ ಬೆಂದಕಾಳು ಊಟ ನೀಡಿ ಆತಿಥ್ಯ ನೀಡಿದಳು. ಆ ಮನಪೂರ್ವಕ ಆತಿಥ್ಯದಿಂದ ಸಂತೋಷಗೊಂಡ ರಾಜನು ಈ ಸ್ಥಳವನ್ನು ಬೆಂದಕಾಳೂರು ಎಂದು ಕರೆಯಲು ಆರಂಭಿಸಿದನು. ಕಾಲಕ್ರಮೇಣ ಅದೇ ಹೆಸರು ಬೆಂಗಳೂರು ಎಂದು ರೂಪುಗೊಂಡಿತು.
ನಾನು Nadaprabhu Kempegowda, ವಿಜಯನಗರ ಸಾಮ್ರಾಜ್ಯದ ಪಾಳೆಗಾರ. ನನಗೆ ನನ್ನದೇ ಆದ ಒಂದು ಹೊಸ ನಗರವನ್ನು ನಿರ್ಮಿಸುವ ಕನಸಿತ್ತು. ನಾನು ಯಲಹಂಕದಿಂದ ಹೊರಟು ಪೂರ್ವ, ಪಶ್ಚಿಮ, ಉತ್ತರ ಕಡೆ ಒಂದು ವಾರ ತಿರುಗಿ ನಂತರ ದಕ್ಷಿಣದತ್ತ ಸಾಗಿದೆ. ಸುಮಾರು 10-12 ಮೈಲಿಗಳಷ್ಟು ದೂರದಲ್ಲಿ ಒಂದು ದಟ್ಟ ಕಾಡಿಗೆ ತಲುಪಿದೆ. ಬಂಡೆಗಳು, ಗುಡ್ಡಗಳು, ನೀರು ತುಂಬಿದ ಕೊಳಗಳು, ತಂಪಾದ ಗಾಳಿ. ಈ ನೋಟ ನನ್ನ ಹೃದಯ ಗೆದ್ದಿತು. ಈ ಸ್ಥಳವೇ ನನ್ನ ಕನಸಿನ ನಗರ ನಿರ್ಮಿಸಲು ಸೂಕ್ತ ಎಂದು ತೀರ್ಮಾನಿಸಿದೆ. ಅದೇ ದಿನ ಭೂಮಿ ಪೂಜೆ ನೆರವೇರಿಸಿ 4 ರೈತರು ತಮ್ಮ ಎತ್ತುಗಳನ್ನು ತೆಗೆದುಕೊಂಡು 4 ದಿಕ್ಕುಗಳಿಗೆ ಹೊರಟರು. ಎತ್ತುಗಳು ನಿಂತ ಸ್ಥಳದಲ್ಲಿ ದೊಡ್ಡ ಕಲ್ಲು ಇಟ್ಟು ಗಡಿ ಗುರುತು ಹಾಕಲಾಯಿತು. ನೆಲವನ್ನು ಸಮತಟ್ಟು ಮಾಡಿ ಕೋಟೆ ನಿರ್ಮಾಣವಾಯಿತು. ನಾನು ಕಟ್ಟಿದ ಕೋಟೆ ಹೇಗಿತ್ತು ಎಂಬುದನ್ನು ನೋಡಿ. ಕಾಲಕ್ರಮೇಣ ಇದು ಕಲ್ಲಿನ ಕೋಟೆಯಾಗಿ ನಿರ್ಮಾಣವಾಯಿತು. ಕೋಟೆಯನ್ನು ಕಟ್ಟಿದ ನಂತರ ಕಾಲುವೆ, ಅರಮನೆ, ಪೇಟೆಗಳು ಹಂತ ಹಂತವಾಗಿ ನಿರ್ಮಾಣವಾಯಿತು.
ಕೋಟೆಯ ಪೂರ್ವ ಬಾಗಿಲು ಹಲಸೂರು, ಪಶ್ಚಿಮ ಸೊಂಡೆಕೊಪ್ಪ, ಉತ್ತರಕ್ಕೆ ಯಲಹಂಕ, ದಕ್ಷಿಣಕ್ಕೆ ಆನೇಕಲ್ ಬಾಗಿಲು ಎಂಬುದಾಗಿ ಹೆಸರು ಹಾಕಲಾಯಿತು. ಪ್ರತಿಯೊಂದು ಬಾಗಿಲ ಹತ್ತಿರ ಹನುಮಂತನ ದೇವಾಲಯ ನಿರ್ಮಾಣವಾಯಿತು. ಇದು ನನ್ನ ಕನಸಿನ ಮೊದಲ ಅಡಿಪಾಯ. ತದನಂತರ ಹಲವಾರು ಪೇಟೆಗಳನ್ನು ರೂಪಿಸಿದ್ದೆ. ಚಿಕ್ಕಪೇಟೆ, ದೊಡ್ಡಪೇಟೆ, ಅಕ್ಕಿಪೇಟೆ, ಬಡೆಪೇಟೆ, ತಿಗಳರಪೇಟೆ, ಕುಂಬಾರಪೇಟೆ, ಗೌಡರಪೇಟೆ, ಇನ್ನು ಹಲವಾರು ಪೇಟೆಗಳು ನಿರ್ಮಾಣವಾದವು. ಇವು ಪ್ರತಿಯೊಂದು ಕೆಲಸ ಹಾಗೂ ಜಾತಿಯ ಆಧಾರದ ಮೇಲೆ ರೂಪುಗೊಂಡ ವಾಸಸ್ಥಳಗಳು. ನಾನು ಹಲವಾರು ಕೆರೆಗಳನ್ನು ನಿರ್ಮಿಸಿದ್ದೆ. ನನ್ನ ಕುಟುಂಬದ ದೇವಿಯ ನೆನಪಿಗಾಗಿ ಕೆಂಪಾಬುದಿ ಕೆರೆ, ಧರ್ಮದ ಸಂಕೇತವಾಗಿ ಧರ್ಮಾಬುದಿ ಕೆರೆ, ನನ್ನ ಪತ್ನಿಯ ನೆನಪಿಗಾಗಿ ಚೆನ್ನಮ್ಮ ಕೆರೆ, ಸಿದ್ದಿಕಟ್ಟೆ ಹಾಗೂ ಜನರಿಗಾಗಿ ದೇವಾಲಯಗಳು, ಮಠಗಳು, ಮದುವೆ ಮಂಟಪಗಳು, ಧರ್ಮಶಾಲೆಗಳು ಎಲ್ಲವೂ ಈ ನಗರದಲ್ಲಿ ಬೆಳೆಯುತ್ತಾ ಬಂದವು. ಇವುಗಳ ನಿರ್ವಹಣೆಗೆ ನಾನು ಧನ ಸಹಾಯವೂ ಮಾಡಿದ್ದೆ. ನನ್ನ ಆಡಳಿತದಿಂದ ಸಂತೋಷಗೊಂಡ ವಿಜಯನಗರದ ಅಚ್ಯುತರಾಯರು ನನಗೆ 30,000 ಚಿನ್ನದ ನಾಣ್ಯಗಳನ್ನು, ಅದರ ಜೊತೆಗೆ ಮಾವಳ್ಳಿ, ಹೆಸರಘಟ್ಟ, ಬೇಗೂರು, ಜಿಗಣಿಗಳಂತಹ ಭಾಗಗಳನ್ನು ಉಡುಗೊರೆಯಾಗಿ ನೀಡಿದರು.
ಹಲಸೂರು,
ನನ್ನ ಬೆಂಗಳೂರು ಬೆಳೆದಿದ್ದಕ್ಕೆ ಗಡಿ ಗುರುತುಗೊಳಿಸಲು 4 ಕಡೆಗಳಲ್ಲಿ ಗಡಿ ಗಂಬಗಳನ್ನು ಕಟ್ಟಿಸಿದ್ದೆ. ಲಾಲ್ಬಾಗ್, ಗವಿಪುರಂ, ಮತ್ತು ಮೇಕ್ರಿ ಇವು ನನ್ನ ಕನಸಿನ ವ್ಯಾಪ್ತಿಗೆ ಸ್ಥಿತಿ ಚಿಹ್ನೆಗಳು.
ಹಲಸೂರು.
ಇಂದಿಗೂ ಈ ಕಂಬಗಳು ನನ್ನ ನೆನಪನ್ನು ಉಳಿಸಿಕೊಂಡಿವೆ. ಇಂದಿನ ಬೆಂಗಳೂರು ತಂತ್ರಜ್ಞಾನ, ಶಿಕ್ಷಣ, ಉದ್ಯಮದ ತಾಣ. ಆದರೆ ಇದರ ಅಡಿಪಾಯ ನಮ್ಮ ಕಾಲದಲ್ಲಿ ಹಾಕಲಾಗಿತ್ತು. ನಾನು ಕಟ್ಟಿದ ನೆಲ, ಕೆರೆಗಳು, ಬೀದಿಗಳು, ಹಣೆಪಟ್ಟಿಗಳೆಲ್ಲ ಇಂದಿಗೂ ಈ ನಗರದಲ್ಲಿ ಜೀವಂತವಾಗಿದೆ. ನಾನು ಕಟ್ಟಿದ ಮಣ್ಣಿನ ಕೋಟೆ ಈಗ ಇಲ್ಲದಿದ್ದರೂ ನಾನು ಬಿತ್ತಿದ ಕನಸು ಈ ನಗರವಿದೆ. ನೀವು ಬೆಂಗಳೂರಿಗೆ ಹೆಜ್ಜೆ ಹಾಕಿದಾಗ ನನ್ನನ್ನು ನೆನಪಿಸಿಕೊಳ್ಳಿ, ಮರೆಯದಿರಿ. ಹೀಗೆ ಹೇಳುತ್ತಾ ಹೋಗಿ ಬರುತ್ತೇನೆ.